ಸಾಹಿತ್ಯದ ಮೇಲೆ ಪುರುಷರಿಗಿಂತ ಹೆಚ್ಚಿನ ಹಕ್ಕು ಮಹಿಳೆಯರಿಗಿದೆ. ಎಲ್ರಿಗೂ ನಮಸ್ಕಾರ. ರೂಪಾ ಮತ್ತಿಕೆರೆಯವರಿಗೆ ಮತ್ತು ನಿಂಗರಾಜ್ ಚಿತ್ತಣ್ಣ ಅವರಿಗೆ ಇನ್ನೊಂದ್ಸಲ ಇಲ್ಲಿ ಸೇರಿರುವ ಎಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಅಭಿನಂದನಾ ಭಾಷಣ ಮಾಡೋದು ಕಷ್ಟ ನನಗೆ, ಏಕೆಂದರೆ ತುಂಬ ವಿವರಗಳು ನನಗೆ ಗೊತ್ತಿಲ್ಲ ಇವರಿಬ್ಬರ ಬಗ್ಗೆಗೆ. ಅದರಿಂದ ಮೊದಲೊಂದು ಸ್ವಲ್ಪ ಪುಸ್ತಕಗಳ ಬಗ್ಗೆಗೆ ಮಾತಾಡ್ಬೋದು ಅಂತ ಅಂದ್ಕೊಳ್ತೀನಿ. ತುಂಬ ಹಿಂದೆ, ಬಹುಶಃ ಎರಡು ಸಾವಿರದ ನಾಲ್ಕು ಐದು ಹಂಗಿರಬೇಕು, ಶಿವಮೊಗ್ಗದಲ್ಲಿ ಕನ್ನಡ ಯೂನಿವರ್ಸಿಟಿದು ಒಂದು ಕುಮಾರವ್ಯಾಸನ ಮೇಲಿನ ಒಂದು ಸೆಮಿನಾರು. ನಾನು ದ್ರೌಪದಿ ಮೇಲೆ ಮಾತಾಡಬೇಕಾಗಿತ್ತು. ಪುಸ್ತಕ ಇಟ್ಕೊಂಡು ಎಲ್ಲ ನೋಟ್ಸ್ ಮಾಡ್ಕೊಂಡೆಲ್ಲ ಹೋಗಿದ್ದೆ. ಮಧ್ಯ ಟೀ ಬ್ರೇಕ್ನಲ್ಲಿ ಪುಸ್ತಕನ ಅಲ್ಲೇ ಚೇರ್ ಮೇಲೆ ಇಟ್ಬಿಟ್ಟು ನಾನು ಕಿರಮ್ಮ ಎಲ್ಲ ಕಾಫಿ ಕುಡಿಯೋಕ್ಕೆ ಹೋಗಿದ್ವಿ. ವಾಪಸ್ ಬರೋ ಹೊತ್ತಿಗೆ ಕುಮಾರವ್ಯಾಸ ಭಾರತ ಇರಲಿಲ್ಲ. ನನಗೆ ತುಂಬ ದುಃಖ ಆಗೋಯ್ತು. ಅದು ನನ್ನ ತಂದೆ ಕೊಡಿಸಿದ ಪುಸ್ತಕ ಬೇರೆ ಅಂತೆಲ್ಲ. ನನ್ನ ಕಣ್ಣಲ್ಲಿ ನೀರೇ ಬಂದಿದ್ದನ್ನು ನೋಡ್ಬಿಟ್ಟು ಕೀರಮ್ಮು, ಬುದ್ಧಿ ಇದೆಯಾ ನಿನಗೆ, ಹುಚ್ಚಿ ನೀನು, ಸಂತೋಷ ಪಡೋದಕ್ಕೆ ಯಾರಾದರೂ ಅಳ್ತಾರಾ ಅಂತ ಕೇಳಿದರು ಮೇಷ್ಟ್ರು. ಅಳಬಾರ್ದು ನೀನು ಇದಕ್ಕೆ, ಕುಮಾರವ್ಯಾಸನ್ ಒಬ್ರು ಮನೆಗೆ ಕರ್ಕೊಂಡು ಹೋಗಿದಾರಲ್ಲ ಇವತ್ತು, ಅದಕ್ಕೆ ನೀನು ಸಂತೋಷ ಪಡಬೇಕು ಅಂತ ಹೇಳಿದ್ರು. ನಾನು ಹೇಳಿದೆ, ಇಲ್ಲ, ಆದರೂ ನನಗೆ ನಮ್ಮ ತಂದೆ ಕೊಡಿಸಿದ್ದು ಅಂತ ನಾನು ಒಂದೇ ಸಮ ಕೊರಗ್ತಾ ಇದ್ದಾಗ ಕೀರಮ್ಮು ಬಾಯಲ್ಲಿ ಅಂತೇಳಿ ಹೊರಗೆ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಕನ್ನಡ ಯೂನಿವರ್ಸಿಟಿಯ ಪಬ್ಲಿಕೇಶನ್ ಇತ್ತು ಕುಮಾರವ್ಯಾಸ ಭಾರತದ್ದು, ಅದನ್ನು ಎರಡು ಕಾಪಿ ಕೊಡಿಸಿದ್ರು ಮೇಷ್ಟ್ರು. ಕೊಡಿಸ್ಬಿಟ್ಟು ಹೇಳಿದ್ರು, ಒಂದು ಇಟ್ಕೋ, ಅದು ಕಳೆದು ಹೋದರೆ ಇನ್ನೊಂದು ಬೇಕಾಗತ್ತೆ ನಿನಗೆ ಅಂತ ಹೇಳಿ ಎರಡು ಕಾಪಿಯನ್ನು ಮೇಷ್ಟ್ರು ಕೊಡಿಸಿದ್ರು. ಈಗ ತಾನೇ ಪುಸ್ತಕಗಳು ಕಾಣೆ ಆಗಬೇಕು ಅನ್ನೋದನ್ನು ಬೆಳಿಗ್ಗೆ ಸದಾಶಿವ ಸೊರಟೂರವ್ರ ಲೇಖನ ಓದಿದಾಗ ನನಗೆ ಇದು ನೆನಪಾಗಿತ್ತು. ಯಾವ ರಾಜರತ್ನಂ ಅವರನ್ನು ಒಟ್ಟು ಕನ್ನಡ ಪುಸ್ತಕೋದ್ಯಮದ ಆದ್ಯ ಪುರುಷ ಅಂತ ನಾವು ಕರಿಬಹುದು. ಅವ್ರು ಹೇಳಿದ ಬಹಳ ಪ್ರಸಿದ್ಧವಾದ ಒಂದು ಮಾತಿದೆಯಲ್ವ, ಪುಸ್ತಕಗಳ ಭಾರ ಅನ್ನೋರು ಭೂಮಿಗೆ ಭಾರ ಅಂತ. ಇಂಥದ್ದನ್ನೆಲ್ಲ ನಾವು ಹೀಗೆ ಬರೀ ವೇದಿಕೆನಲ್ಲಿ ಹೇಳ್ತೀವಿ ಅಂತೇನು ಅನ್ಕೋಬೇಕಾಗಿಲ್ಲ ಅಂತ ಅನ್ಸುತ್ತೆ ನನಗೆ. ಯಾಕೆಂದರೆ ಪುಸ್ತಕಗಳನ್ನು ಕೊಂಡು ಓದೋವ್ರ ಸಂಖ್ಯೆ ಸ್ವಲ್ಪ ಕಡಿಮೆ ಆಗಿದ್ದಿರಬಹುದು, ಅಥವಾ ಅದನ್ನು ಹೀಗೆ ಹೇಳೋಣ, ಪುಸ್ತಕಗಳನ್ನು ಕೊಂಡು ಓದುವವರ ಪ್ರಮಾಣ ಹೆಚ್ಚು ಆಗಿಲ್ಲ, ಬಹುಶಃ ಕಡಿಮೆನೂ ಆಗಿಲ್ಲ ಅಂತ ನನಗೆ ಅನಿಸುತ್ತೆ. ಅಂದರೆ ಪುಸ್ತಕಗಳನ್ನು ಓದಬೇಕು ಅನ್ನೋದ್ರಲ್ಲಿ ಇರುವ ಪ್ರೀತಿ ಇದೆಯಲ್ಲ, ಆ ಪ್ರೀತಿಯನ್ನು ಉಳಿಸ್ಕೊಂಡಿರೋರಿಗೆ ಯಾವ ಕಾರಣಕ್ಕೂ ಆ ಪ್ರೀತಿ ಏನು ಕಮ್ಮಿನೂ ಆಗಿರೋದಿಲ್ಲ, ಆ ಪ್ರೀತಿಯನ್ನು ನಾವು ನೀವು ಕಳೆಯೋದಕ್ಕೂ ಸಾಧ್ಯ ಇಲ್ಲ ಅಂತ ಅನಿಸುತ್ತೆ. ಕರೋನಾ ಸಂದರ್ಭದಲ್ಲಿ ನಾನು ಅಕ್ಷತನ್ ಕೇಳ್ತಾ ಇದ್ದೆ, ಅವಳು ಹೇಳ್ತಾ ಇದ್ಲು ಇವಾಗ ಅಡ್ಡಿಲ್ಲ ಮೇಡಮ್, ಸ್ವಲ್ಪ ಜನ ಪುಸ್ತಕ ಕೊಂಡ್ಕೋತಿದ್ದಾರೆ ಅಂತ ಅವಳು ಹೇಳಿದ್ಲು. ಆಮೇಲೆ ನಾನು ಕೇಳಿದೆ, ಲಾಸ್ಟ್ ಇಯರ್ ಕೇಳ್ದವಾಗ ಇಲ್ಲ ಮೇಡಮ್ ಮತ್ತು ವಾಪಸ್ ಅಲ್ಲಿಗೆ ಬಂದು ಕೂತಿದೆ ಅಂತ ಅವಳು ಹೇಳ್ತಾ ಇದ್ಲು. ನನಗೆ ತುಂಬ ಆಶ್ಚರ್ಯ ಆಗ್ತಿರೋದು, ಪತ್ರಿಕೋದ್ಯಮ, ಪುಸ್ತಕೋದ್ಯಮ ಇದೆಲ್ಲದ್ರ ಬಗೆಗೆ ನೂರು ಪ್ರಶ್ನೆಗಳು, ಮಾಧ್ಯಮಗಳ ಬಗೆಗೆ ನಮಗೆ ನೂರು ಪ್ರಶ್ನೆಗಳಿರುವ ಹೊತ್ತಿನಲ್ಲಿ ಪುಸ್ತಕೋದ್ಯಮದ ಬಗೆಗೆ ನಮ್ಮ ಆಸಕ್ತಿ ಏನು ಒಂದು ಚೂರು ಕುಂದಿಲ್ಲ. ಇಲ್ಲಿ ಬಂದಿರುವ ಪ್ರಕಾಶಕರ ಸಂಖ್ಯೆನೇ ಅದನ್ನು ಹೇಳ್ತಾ ಇದೆ. ಆದರೆ ಇವತ್ತು ಈ ಪ್ರಶಸ್ತಿ ತಗೊಂಡಿರುವ ಈ ಇಬ್ಬರಿದ್ದಾರಲ್ವ.
ಈ ಇಬ್ಬರ ಬಗ್ಗೆ ನಮಗೊಂದು ವಿಶೇಷವಾದ ಪ್ರೀತಿ ಮಾತ್ರ ಹುಟ್ಟೋದಿಲ್ಲ, ನಮಗೆ ಒಂದು ಭರವಸೆ ಕೂಡ ಹುಟ್ಟುತ್ತೆ ಅಂತ ಅನ್ಸುತ್ತೆ ಅವರಿಬ್ಬರನ್ನ ನೋಡ್ತಾ ಇದ್ರೆ. ಯಾಕೆ ಭರವಸೆ ಹುಟ್ಟುತ್ತೆ ಅಂತಂದ್ರೆ, ಬಂದ ತಕ್ಷಣ ನನಗೆ ಅನ್ಸೂಯಮ್ಮನವ್ರನ್ನ ನೋಡಿ ಆಶ್ಚರ್ಯ ಆಗೋಯ್ತು, ಇದೆಂತ ಅನ್ಸೂಯಮ್ಮನವರು ರೈತ ಸಂಘದ ಕಾರ್ಯಕ್ರಮ ಬಿಟ್ಟು ಇಲ್ಲಿ ಬಂದ್ಬಿಟ್ಟಿದಾರಲ್ಲ ಅಂತ. ಹೇಮಕ್ಕ ಬಂದಿದ್ದಾರೆ, ಮಲ್ಲಿಗೆ ಬಂದಿದ್ದಾಳೆ. ಅಂದರೆ ಪುಸ್ತಕ ನಮ್ಮನ್ನೆಲ್ಲ ಬೆಸೆಯುವ ಒಂದು ಕೊಂಡಿನೂ ಆಗಿದೆಯಲ್ಲ. ಬೇರೆ ಬೇರೆ ಕ್ಷೇತ್ರಗಳವರನ್ನ ಹೀಗೆ ಒಂದು ಕಡೆನಲ್ಲಿ ಸೇರ್ಸೋದಕ್ಕೆ ಪುಸ್ತಕಕ್ಕೆ ಸಾಧ್ಯ ಆಗ್ತಿದೆ ಅನ್ನೋದಾದರೆ ಅದನ್ನು ನಾವು ಒಂದು ಆಶಾದಾಯಕವಾದ ಒಂದು ಸಂಗತಿ ಅಂತಲೇ ತಿಳ್ಕೊಬೇಕು ಅಂತ ನನಗೀಗಲೂ ಅನಿಸುತ್ತೆ. ಈಗ ಇವ್ರು ಹೇಳ್ತಾ ಇದ್ರು, ರೂಪ ಅವ್ರು ಅದನ್ನು ಕೇಳಿ ನನಗೆ ತುಂಬ ಏನೋ I was so moved. Roopa ಹೇಳ್ತಾ ಇದ್ರು, ಭಾನುವಾರ ಸಾಪ್ತಾಹಿಕ ಪುರವಣಿಗಳನ್ನು ನಾನು ರದ್ದಿನಲ್ಲಿ ಹಾಕಿದ್ದನ್ನು ಕೊಂಡ್ಕೊಂಡು ನಾನು ಸಾಪ್ತಾಹಿಕ ಪುರವಣಿಯ ಲೇಖನಗಳನ್ನು ಓದ್ತಾ ಇದ್ದೆ. ಹಾಗೆ ಓದಿನ ಹುಚ್ಚಿನಿಂದ ನನಗೆ ಅದು ಪುಸ್ತಕದ ಮಾರಾಟದ, ಪುಸ್ತಕ ಮಳಿಗೆಯ ಈ ಯೋಚನೆಗಳೆಲ್ಲ ಬಂದಿದ್ದು ಅಂತ. ಅಂದರೆ ಯಾರು ಸ್ವತಃ ನಿಜವಾದ ಅರ್ಥದಲ್ಲಿ ಓದುಗರಾಗಿರೋದಿಲ್ವೋ, ಯಾರ ಒಳಗೆ ಒಬ್ಬ ಲೇಖಕನೋ ಲೇಖಕಿನೋ ಇಲ್ಲದೇ ಇದ್ರೆ ಅವ್ರು ಓದುಗರಾಗೋದಕ್ಕೂ ಸಾಧ್ಯ ಇಲ್ವಲ್ಲ. ಅದರಿಂದ ನಮ್ಮನ್ನೆಲ್ಲ ಇಲ್ಲಿ ಸೇರಿಸಿರೋದು ಆ ನಿಜವಾದ ಸಾಹಿತ್ಯ. ಆ ಸಾಹಿತ್ಯ ಅನ್ನೋದು ಬರೀ ಕಥೆ ಕಾದಂಬರಿ ಅಂತಲ್ಲ. ಗಣೇಶನ ಗಣೇಶನಯ್ಯ ಗಣೇಶ ಅವ್ರಿಗೆ ನಾವೆಲ್ಲರೂ ತುಂಬ ಕೃತಜ್ಞರು ಯಾಕಾಗಿರ್ಬೇಕು ಅಂದರೆ, ಕನ್ನಡದಲ್ಲಿ ಓದುಗರ ಸಂಖ್ಯೆಯನ್ನು ಹೆಚ್ಚು ಮಾಡಿದ ಕೀರ್ತಿ ಗಣೇಶಯ್ಯನವ್ರಿಗೂ ಸಲ್ಲಬೇಕು. ಯಾಕೆಂದರೆ ಮತ್ತು ಅದನ್ನು ಪ್ರಕಾಶನಕ್ಕೆ ಬಹಳ ಪ್ರೀತಿಯಿಂದ ತಮ್ಮನ್ನು ತಾವು ಕೊಟ್ಕೊಂಡಿರುವಂಥ ಪ್ರಕಾಶ್ ಕಂಬತ್ತಳ್ಳಿ ದಂಪತಿಗಳಿಗೂ ಸಲ್ಲಬೇಕು. ಯಾಕೆಂದರೆ ಅವ್ರ ಎಲ್ಲ ಪುಸ್ತಕಗಳನ್ನ ಅವರೇ ಪ್ರಕಟ ಮಾಡಿರೋದು ಅಂತ ಕಾಣುತ್ತೆ. ನಾವು ಇವಾಗೆಲ್ಲ ಏನು ಈ ರೀಡಿಂಗಿನ ಬಗೆಗೆ ಏನೋ ಬೇರೆ ಬೇರೆ ಬಗೆಯ ಓದುಗಳಲ್ಲಿ ಡಿಜಿಟಲ್ ರೀಡಿಂಗ್ನಲ್ಲಿ ನಾವೆಲ್ಲ ತೊಡ್ಕೊಂಡಿದ್ದೀವಿ. ಅದರಿಂದ ನಿಜವಾಗಿ ಪುಸ್ತಕ ಹಿಡ್ಕೊಂಡು ಓದೋರ ಸಂಖ್ಯೆ ಕಡಿಮೆ ಅಂತ ನಾವು ಅಂದ್ಕೊಳ್ತಿರೋ ಹೊತ್ತಿನಲ್ಲಿ ಅದು ಅಲ್ವೇ ಅಲ್ಲ ಅಂತ ಈಗಲೂ ಅನಿಸುತ್ತೆ ನನಗೆ. ಅಂದರೆ ನಮ್ಮ ಮನೇಲಿರುವ ಹಿರಿಯರನ್ನು ನೋಡಿದಾಗ ಅಥವಾ ನಮ್ಮನ್ನೇ ನೋಡಿದಾಗ ಕೂಡ ನಮಗೊಂದು ಈ ಬುಕ್ ಬಂದಿದ್ದಾಗಲೂ ಈ ಬುಕ್ಕನ್ನು ಓದಿದಾಗಲೂ ಕೊನೆಗೂ ನಮಗೆ ಸಮಾಧಾನ ಆಗೋದು ಆರಾಮಾಗಿ ನಾವು ಕೂತ್ಕೊಂಡು ಕೈಯಲ್ಲಿ ಪುಸ್ತಕ ಹಿಡ್ಕೊಂಡು ಓದಿದಾಗ ಸಿಗುವ ಸುಖ ಇದೆಯಲ್ಲ, ಅದು ಅದು ಇನ್ಯಾವುದಕ್ಕೂ ಸಮನ ಅಲ್ಲ ಅಂತಲೇ ನನಗೆ ಅನಿಸುತ್ತೆ. ಅವನು ಖಲೀಲ್ ಗಿಬ್ರಾನ್ ಹೇಳ್ತಾನಲ್ವಾ, ನನಗೆ ಕೈಯಲ್ಲಿ ಒಂದು ಪುಸ್ತಕ, ಒಂದು ಕೈಯಲ್ಲಿ ಪುಸ್ತಕ, ಇನ್ನೊಂದು ಕೈನಲ್ಲಿ ಒಂದು ಮದ್ಯದ ಏನದು ಗ್ಲಾಸು, ಈ ಎರಡು ಇದ್ದುಬಿಟ್ರೆ ನನಗಿನ್ನೇನು ಬೇಡ ಅಂತ ಅವನು ಹೇಳ್ತಾನಲ್ಲ. ಮದ್ಯದ ಏನದು ಶಿಫಾರಸು ನಾನೇನು ಮಾಡ್ತಾ ಇಲ್ಲ, ಆದರೆ ಕೈಯಲ್ಲಿ ಪುಸ್ತಕ ಹಿಡ್ಕೊಳ್ಳೋದಿದೆಯಲ್ಲ ಅದು ನಮ್ಮನ್ನು ಬದುಕಿನ ಅದೆಷ್ಟು ದುರಂತಗಳಿಂದ ಪಾರು ಮಾಡುತ್ತೆ ಅನ್ನೋದು ಇಲ್ಲಿರುವ ನಮಗೆಲ್ರಿಗೂ ಗೊತ್ತಿದೆ. ಇ ಎಂ ಫಾಸ್ಟರ್ ಒಂದು ಕಡೆನಲ್ಲಿ ಹೇಳ್ತಾನಲ್ಲ, ಜಗತ್ತಿನಲ್ಲಿ ಎಲ್ಲ ಕಡೆ ತಾಯಂದ್ರು ಹೋಗಿ ಮಾತಾಡಬೇಕು, ಎಲ್ಲೆಲ್ಲಿ ತಾಯಂದ್ರು ಮಾತಾಡ್ತಾರೋ ಆಗ ಯುದ್ಧಗಳು ಕಡಿಮೆ ಆಗ್ತಾ ಹೋಗುತ್ತೆ ಅಂತ ಅವ್ನು ಹೇಳ್ತಾನೆ. ನನ್ಗನ್ಸುತ್ತೆ ಬರೀ ತಾಯಂದ್ರು ಮಾತಾಡೋದಲ್ಲ, ತಾಯಂದ್ರ ಜೊತೆನಲ್ಲಿ ಪುಸ್ತಕಗಳನ್ನು ಓದುವ ಅಭ್ಯಾಸವನ್ನು ನಾವು ಹೆಚ್ಚು ಮಾಡಿಸಿದ್ರೆ ಆಗಲೂ ಯುದ್ಧಗಳು ಖಂಡಿತವಾಗಿಯೂ ಕಮ್ಮಿ ಆಗುತ್ತೆ ಅಂತ ನನಗೆ ಅನಿಸುತ್ತೆ. ಇವರಿಬ್ಬರ ಬಗೆಗೆ ನಿರ್ದಿಷ್ಟವಾಗಿ ಮಾತಾಡಬೇಕು ಅಂತಂದರೆ ರೂಪ ಅಥವಾ ಫಸ್ಟ್ ನಿಂಗರಾಜ್ ಚಿತ್ರಣ್ಣನವ್ರ ಹೆಸರಿದೆ, ಪರವಾಗಿಲ್ಲ ನಾನು ಆಮೇಲೆ ಮಾತಾಡ್ತೀನಿ, ಯಾವಾಗಲೂ ಲೇಡೀಸ್ ಫಸ್ಟ್ ಆದ್ದರಿಂದ.
ರೂಪಾ ಬಗೆಗೆ ನನಗೊಂದು ವಿಶೇಷವಾದ ಪ್ರೀತಿ ಇರೋದು ಯಾಕೆ ಅಂತಂದರೆ, ಆಕೆ ನಮ್ಮ ಹಾಗೆ ಒಬ್ಬ ಅಕಾಡೆಮಿಷಿಯನ್ ಆಗೋದ್ರಲ್ಲಿ ಮಾತ್ರ ಆಸಕ್ತಿಯನ್ನು ಉಳಿಸ್ಕೊಂಡಿರೋರಲ್ಲ. ರೂಪಾಗೆ ತಾನು ಬದುಕ್ತಾ ಇರುವ ಪರಿಸರ, ಅದರ ಸವಾ ಅದು ಎದುರಿಸ್ತಾ ಇರುವಂಥ ಸವಾಲುಗಳು, ಅದಕ್ಕೆ ವ್ಯಕ್ತಿಯಾಗಿ ನಾನು ಏನು ಮಾಡಬಹುದು, ನಾನೊಬ್ಬ ಓದುಗಳಾಗಿ, ನಾನೊಬ್ಬ ಉದ್ಯಮಿಯಾಗಿ ನಾ ಏನೇನು ಮಾಡಬಹುದು ಅನ್ನೋದು ಎಲ್ಲದ್ರ ಬಗ್ಗೆಗೂ ಅವ್ರಿಗೊಂದು ಕಾಳಜಿ ಇದೆ. ಮತ್ತು ಆ ಎರಡನ್ನೂ ಅವರು ಸೇರಿಸ್ಕೊಂಡಿದ್ದಾರೆ ಅಂತ ನನಗನ್ಸುತ್ತೆ. ಆ ಎರಡನ್ನೂ ಅವರು ಹಾಗೆ ಬೇರೆ ಬೇರೆ ಮಾಡ್ಕೊಂಡಿಲ್ಲ. ರೂಪಾ ಅವರು ರೂಪಾ ಅವ್ರಿಗೆ ಅವ್ರ ಪುಸ್ತಕ ಓದೋದಿರ್ಬೋದು, ಅಥವಾ ಪುಸ್ತಕಗಳನ್ನು ತನ್ನ ಮಳಿಗೆನಲ್ಲಿ ಇಟ್ಕೊಂಡು ಮಾರಾಟ ಮಾಡೋದಿರ್ಬೋದು, ತನ್ನ ಮಳಿಗೆನಲ್ಲಿ ಚರ್ಚೆಗಳನ್ನು ಏರ್ಪಡಿಸೋದಿರ್ಬೋದು, ಅವೆಲ್ಲವೂ ಕೂಡ ಒಂದು ಸಮುದಾಯದ ಆರೋಗ್ಯವನ್ನು ಕಾಪಾಡುವ ಒಂದು ಒಂದು ಮೂಲ ಸಂಗತಿಯ ಬೇರೆ ಬೇರೆ ಎಳೆಗಳಾಗಿ ಕಾಣಿಸುತ್ತಲ್ಲ, ಅದು ತುಂಬ ಮುಖ್ಯವಾದ ಸಂಗತಿ ಅಂತ ನನ್ಗನ್ಸುತ್ತೆ. ಅದರಿಂದಲೇ ರೂಪಾ ಅವ್ರಿಗೆ ಪ್ರಶಸ್ತಿಯನ್ನು ಕೊಟ್ಟಿರೋದು ತುಂಬ ಸಾರ್ಥಕವಾದದ್ದು. ಯಾಕೆ ಅಂತಂದರೆ ಅದು ನೀವು ಅವ್ರಿಗೆ ಇವತ್ತು ಕೊಟ್ಟಿರುವ ತುಂಬ ಚಂದವಾದ ಒಂದು ಮೂರ್ತಿ, ಒಂದಷ್ಟು ಹಣ, ಅದೆಲ್ಲದರ ಆಚೆಗೆ ಅವರಿಗೆ ತಾನು ಮಾಡ್ತಾ ಇರುವ ಕೆಲಸದಲ್ಲಿನ ಬದ್ಧತೆ ಮತ್ತು ಪ್ರೀತಿಯನ್ನು ಈ ಪ್ರಶಸ್ತಿ ಹೆಚ್ಚಿಸಿದೆಯಲ್ಲ, ಅದು ನಮ್ಮ ಈ ಸಮುದಾಯವನ್ನು ಇವತ್ತು ಕಾಡ್ತಾ ಇರುವ ಅನೇಕ ಕಾಯಿಲೆಗಳಿದಾವಲ್ಲ, ಆ ಕಾಯಿಲೆಗಳಿಗೆ ಮದ್ದನ್ನು ನಾವು ಒಂದು ನಿಜವಾದ ಸಾಹಿತ್ಯದಲ್ಲಿ, ನಿಜವಾದ ಆರೋಗ್ಯಪೂರ್ಣವಾದ ಚರ್ಚೆಯಲ್ಲಿ ನಮ್ಮ ಬುದ್ಧಿ ಮತ್ತು ನಮ್ಮ ಭಾವಗಳನ್ನ, ನಮ್ಮ ಆಲೋಚನೆಗಳನ್ನ, ಅದೆಲ್ಲವನ್ನು ಅವೆಲ್ಲ ಕಲುಷಿತಗೊಳ್ತಾ ಇರುವ ಈ ಕಾಲಘಟ್ಟದಲ್ಲಿ ಅವನ್ನೆಲ್ಲ ಸ್ವಚ್ಛ ಮಾಡುವ ಒಂದು ಗಂಗೆ ಅಂದರೆ ಈ ಸಾಹಿತ್ಯ ಅನ್ನುವ ಗಂಗೆ ಅಂತ ನನಗನ್ಸುತ್ತೆ. ಆ ಸಾಹಿತ್ಯ ಗಂಗೆಯ ಆ ಹರಿಯುವಿಕೆಯನ್ನು ಅದಿನ್ನು ಹೆಚ್ಚಿಸುತ್ತಲ್ಲ, ಆ ಕಾರಣಕ್ಕೆ ಅವ್ರಿಗೆ ಪ್ರಶಸ್ತಿ ಬಂದಿರೋದು. ಕಲಬುರ್ಗಿ ಅವ್ರು ಯಾವಾಗಲೂ ಹೇಳೋರು, ಏನೇ ಪ್ರಶಸ್ತಿ ಕೊಟ್ರು ಸ್ವಲ್ಪ ಲಘು ಕೊಡ್ಬೇಕವ್ವ ಅಂತ ಹೇಳೋರು ಅವರು. ನಮ್ಮ ಕೈ ಕಾಲು ಇನ್ನೂ ಗಟ್ಟಿ ಇರಬೇಕು, ಇನ್ನೊಂದಿಷ್ಟು ಕೆಲಸ ಮಾಡೋಣ ಅಂತ ಉತ್ಸಾಹ ಬರಬೇಕು. ನಿಮಗೆ ಪ್ರಶಸ್ತಿ ತಗೊಳ್ಳಿಕ್ಕೆ ನಾಲ್ಕು ಮಂದಿ ಸಹಾಯ ಬಂದು ಬೇಕಂತಂದರೆ ಅದು ಎದಕ್ಕೆ ಬೇಕು ಅಂತ. ಅವರಂತೂ ನನ್ನ ನೆನಪು ಸರಿಯಾಗಿದ್ದರೆ ಎಪ್ಪತ್ತು ವಯಸ್ಸು ಆದಮೇಲೆ ಅವರು ಯಾವ ಪ್ರಶಸ್ತಿಯನ್ನು ಒಪ್ಪಲೇ ಇಲ್ಲ. ಕಲಬುರ್ಗಿಯವರು ಬೇಡ ಅಂತಲೇ ಹೇಳೋರು ಅವರು. ಇನ್ನೂ ಕೆಲಸ ಮಾಡೋದಕ್ಕೆ ಶಕ್ತಿ ಇರೋಂಥವ್ರಿಗೆ ಯಾರಿಗಾದರೂ ಕೊಡಿ ಕೊಡಿ ಅಂತ ಹೇಳೋರು. ಒಂದ್ಸಲ ಹೀಗೆ ಅವರು ನಿರಾಕರಿಸಿದ ಪ್ರಶಸ್ತಿಯನ್ನು ಅವ್ರಿಗಿಂತ ವಯಸ್ಸಾದವರು ಒಬ್ಬರು ತಗೊಂಡಾಗ ತುಂಬ ಕೋಪ ಬಂದಿತ್ತು ಕಲಬುರ್ಗಿಯವ್ರಿಗೆ. ಇವ್ರು ಏನವ ಸ್ಟ್ರೆಚರ್ ಮೇಲೆ ಹೋಗಿ ಪ್ರಶಸ್ತಿ ತಗೋಬೇಕು ಅನ್ಕೊಂಡಿದಾರೇನು ಅಂತ ಹೇಳ್ತಾ ಇದ್ರು ಅವರು. ಬಟ್ ರೂಪ ಆಗಲಿ, ನಿಂಗರಾಜ್ ಅವರಾಗಲಿ ಇನ್ನೂ ತುಂಬ ಎಳೆಯರು ಈ ದೃಷ್ಟಿಯಿಂದ. ಅದರಿಂದ ಈ ತಾರುಣ್ಯದಲ್ಲಿ ಅವ್ರು ಇರೋ ಹೊತ್ತಿನಲ್ಲೇನೇನೆ ಅವ್ರಿಗಿದು ಬಂದಿರೋದಿದೆಯಲ್ಲ, ಅವರ ಆತ್ಮವಿಶ್ವಾಸವನ್ನು ಅದು ಹೆಚ್ಚಿಸುತ್ತೆ ಅಂತ ನನ್ಗನ್ಸುತ್ತೆ. ನಿಂಗರಾಜ್ ಅವರು ಕೂಡ ಎಷ್ಟು ಕಷ್ಟಪಟ್ಟು ಈ ಮಳಿಗೆ ನಡೆಸ್ತಿದ್ದಾರೆ ಮತ್ತು ಹಾಗೆ ನಡೆಸೋವಾಗ ಇವರಿಬ್ಬರು ಉಳಿಸ್ಕೊಂಡಿರುವ ಒಂದು ವಿವೇಕ ಇದೆಯಲ್ಲ, ಆ ವಿವೇಕ ಯಾವುದು ಅಂದರೆ ಈ ಸಮಾಜದ ಸೌಹಾರ್ದವನ್ನು ಕದಡುವಂಥ ಚಟುವಟಿಕೆಗಳೆಲ್ಲ ಅವ್ರು ತೊಡಗಿಸ್ಕೊಂಡಿಲ್ವಲ್ಲ. ಅವರ ಪ್ರಕಾಶನ ಇರ್ಬೋದು, ಅವರ ಚರ್ಚೆಗಳಿದ್ದಿರ್ಬೋದು, ಅವ್ರು ಮಾರುವಂಥ ಪುಸ್ತಕಗಳಿದ್ದಿರ್ಬೋದು, ಆ ಎಲ್ಲದರಲ್ಲೂ ಅವ್ರು ಉಳಿಸ್ಕೊಂಡಿರುವ ಎಚ್ಚರ ಮತ್ತು ವಿವೇಕ ಇದೆಯಲ್ಲ, ಅದು ನಮಗೆ ನಾಳಿನ ಬಗ್ಗೆ ಒಂದು ಸಣ್ಣ ಆಸೆಯನ್ನು ಇನ್ನೂ ಉಳಿಸುತ್ತೆ ಅಂತ ಅನ್ಸುತ್ತೆ. ಎಷ್ಟೋ ಸಲ ನಾವು ಸೈನಿಕರಾಗಿ ಇನ್ನೇನು ಉಳಿದಿದೆ ಮುಗೀತು ಬಿಡಿ ಅಂತ ನಾವು ಅಂದ್ಕೊಳ್ತಿರೋ ಹೊತ್ತಿನಲ್ಲಿ ಇವರಿಬ್ಬರು ಹೀಗೆ ಅದನ್ನು ಉಳಿಸ್ಕೊಂಡು ಬಂದಿರೋದಿದೆಯಲ್ಲ. ಇವಾಗ ಒಂದು ಪುಸ್ತಕ ಮಳಿಗೆಗೆ ಕೆ ವಿ ಎನ್ ಬರ್ತಾರೆ ಅನ್ನೋದಾಗಲಿ, ಅನಂತಮೂರ್ತಿಯವ್ರು ಬರ್ತಾರೆ ಅನ್ನೋದಾಗಲಿ, ಅದು ಬಹಳ ದೊಡ್ಡ ಸಂಗತಿ ಅಂತ ನನಗೆ ಅನಿಸುತ್ತೆ. ಅದು ನಿಜವಾಗಿ ಒಂದು ಪುಸ್ತಕ ಮಾಡಬೇಕಾಗಿರುವ ಒಂದು ಕೆಲಸ. ಅದು ಆ ಪುಸ್ತಕ ಮಾಡಬೇಕು ಅಂತಂದರೆ ಅದು ಪುಸ್ತಕದ ಓದಿನಿಂದ ಮಾತ್ರ ಆಗಬೇಕಾ ಅಂತಂದರೆ ಅಲ್ಲ ಅಲ್ವಾ. ಇವತ್ತು ನಾವು ಮಾತಾಡಬೇಕಾಗಿರೋದು ಕೇವಲ ಓದಿನ ಬಗೆಗಲ್ಲ. ಆ ಇಡೀ ಆ ಒಂದು ಪುಸ್ತಕ ರೂಪುಗೊಳ್ಳುವ ಒಂದು ಪ್ರಕ್ರಿಯೆ ಇದೆಯಲ್ಲ, ಆ ಪ್ರಕ್ರಿಯೆ ಎಲ್ಲ ಅಂಗಗಳ ಬಗೆಗೂ ನಮಗೊಂದು ಗೌರವ ಇರಬೇಕು ಅಂತ ಅನಿಸುತ್ತೆ. ಅದರಿಂದಲೇ ನಂಜನಗೂಡು ತಿರುಮಲಾಂಬ ಹೆಸರಿನಲ್ಲಿ ಒಂದು ಪ್ರಶಸ್ತಿಯನ್ನು ಇಟ್ಟಿರೋದಿದೆಯಲ್ಲ, ಅದೂ ಕೂಡ ಒಂದು ಪುಸ್ತಕ ಸಂಸ್ಕೃತಿಯನ್ನು ಉಳಿಸುವ ಬೆಳೆಸುವ ಒಂದು ಬಹಳ ದೊಡ್ಡ ಕೆಲಸ ಅಂತ ನನಗನ್ಸುತ್ತೆ. ಮತ್ತು ನಂಜನಗೂಡು ತಿರುಮಲಾಂಬ ಅಂಥವ್ರು ಇಂಥ ಯಾವ ಬೆಂಬಲಗಳಿಲ್ಲದೆ ಇದ್ದ ಕಾಲದಲ್ಲಿ, ಅದು ಕಾನೂನಿಂದಿರ್ಬೋದು, ಸಮಾಜದ್ದಿರ್ಬೋದು, ಅಂತ ಏನೂ ಇಲ್ಲದೆ ಇದ್ದ ಹೊತ್ತಿನಲ್ಲಿ ಆ ಹೆಣ್ಮಗಳು ಅಸಹಾಯ ಶೂರಳ ಹಾಗೆ ತನ್ನ ಕೆಲಸವನ್ನು ಹಾಗೆ ಮುಂದುವರ್ಸ್ಕೊಂಡು ಹೋಗಿದ್ದಿದೆಯಲ್ವ, ಹಿತೈಷಿಣಿ ಅಂತ ಆಕೆ ಆ ಹೆಸರು ಕೊಟ್ಕೊಂಡಿದ್ದೇನೇನೆ ಒಂದು ದೊಡ್ಡ ರೂಪಕದ ಹಾಗೆ ನನಗೆ ಕಾಣಿಸುತ್ತೆ. ಹಿತೈಷಿಣಿ ಯಾರು ಯಾರಿಗೆ ಹಿತವರು ಅನ್ನೋದಿದೆಯಲ್ಲ, ಶ್ಯಾಮಲಾದೇವಿ ಬೆಳಗಾಂವ್ಕರ್ ಹೆಚ್ಚು ಕಡಿಮೆ ಎಪ್ಪತ್ತೆಂಬತ್ತು ವರ್ಷದ ಹಿಂದೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಅವ್ರು ಕೊಡೋ ಸ್ಟೇಟ್ಮೆಂಟ್ ಏನು ಅಂದರೆ, ಸಾಹಿತ್ಯದ ಮೇಲೆ ಪುರುಷರಿಗಿಂತ ಹೆಚ್ಚಿನ ಹಕ್ಕು ಮಹಿಳೆಯರಿಗಿದೆ ಅಂತ ನನಗನ್ಸುತ್ತೆ ಅಂತ ಅವ್ರು ಹೇಳ್ತಾರೆ. ಪುರುಷರಿಗಿಂತ ಹೆಚ್ಚು ಸಹಜವಾದ ಮೂಲ ಕ್ಷೇತ್ರ ಸಾಹಿತ್ಯ ಅನ್ನೋ ಮಾತನ್ನು ಅವ್ರು ಹೇಳ್ತಾರೆ. ಯಾಕೆ ಇದನ್ನಿಲ್ಲಿ ಹೇಳ್ತಾ ಇದ್ದೀನಂದರೆ, ಒಂದು ಜೆಂಡರ್ ಡಿಸ್ಕಷನ್ಗೆ ನಾನು ಇದನ್ನ ಇಲ್ಲಿ ತರ್ತಾ ಇಲ್ಲ. ಬದಲಿಗೆ ಭಾಷೆಯನ್ನು ಬಳಸೋದಕ್ಕೆ ನೂರು ನಿರ್ಬಂಧಗಳಿದ್ದ ಹೆಣ್ಮಕ್ಳು ರೂಪಕಗಳನ್ನು ಅದೆಷ್ಟು ಅದ್ಭುತವಾಗಿ ತಮ್ಮ ಭಾಷೆಯಾಗಿ ಕಟ್ಕೊಳ್ಳೋದಕ್ಕೆ ಪ್ರಯತ್ನ ನಡೆಸಿದ್ರು ಮತ್ತು ಅದರಲ್ಲಿ ಗೆದ್ರು ಅನ್ನೋದಿದೆಯಲ್ಲ, ಅದು ಮುಖ್ಯವಾದ ಸಂಗತಿ ನನಗನ್ಸುತ್ತೆ. ಹೆಣ್ಮಕ್ಳು ಓದೋದು ಬರೆಯೋದು ಅದು ದೂರದ್ದು, ಅವಳು ಏನೋ ಸ್ವತಂತ್ರವಾಗಿ ಆಲೋಚನೆ ಮಾಡೋದ್ರ ಬಗ್ಗೆಗೇ ನಿರ್ಬಂಧಗಳಿದ್ದ ಕಾಲದಲ್ಲಿ ನಂಜನಗೂಡು ತಿರುಮಲಾಂಬ ಮಾಡಿದ್ದು ನಿಜವಾದ ಅಕ್ಷರ ಕ್ರಾಂತಿ. ಆ ಅಕ್ಷರ ಕ್ರಾಂತಿಯನ್ನು ಅವ್ರು ಮಾಡಿದ್ರಲ್ಲ, ಅದು ದೊಡ್ಡದು ಅಂತ ನನಗನ್ಸುತ್ತೆ. ಅದನ್ನು ಇವಾಗ ರೂಪ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ನಿಂಗರಾಜ ಚಿತ್ತಣ್ಣನವರು ಅವರ ಪುಸ್ತಕ ಪ್ರಾಧಿಕಾರದ ಮಳಿಗೆ ಇದೆಯಲ್ವಾ, ಈ ಪುಸ್ತಕ ಪ್ರಾಧಿಕಾರದ ಮಳಿಗೆಗಳು ಇಲ್ಲಿ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷರೇ ಆಗಿದ್ದಂಥ ವಸುಂಧರಾ ಭೂಪತಿಯವರು ಇದ್ದಾರೆ. ಅದೆಲ್ಲ ಆ ಪ್ರಕ್ರಿಯೆಗಳು ಅಷ್ಟು ಸುಲಭದ್ದಲ್ಲ. ಅಂದರೆ ನಾನೊಂದು ಸ್ವತಂತ್ರವಾದ ಒಂದು ಪುಸ್ತಕ ಮಳಿಗೆಯನ್ನು ಮಾಡ್ತೀನಿ ಅಂತಂದರೆ ನನ್ನ ಹತ್ರ ರೊಕ್ಕ ಇದ್ದರೆ ನಾನು ಹಾಕ್ತೀನಿ, ಮಾಡ್ತೀನಿ, ಮುಗ್ದೋಯ್ತು. ಆದರೆ ಈ ಪುಸ್ತಕ ಪ್ರಾಧಿಕಾರದ ಮಳಿಗೆಗೆ ಅದೊಂದು ಸರ್ಕಾರದ ಏನು ಕರಿತೀವಿ ಬ್ಯೂರೋಕ್ರಾಟಿಕ್ ಪ್ರೋಟೋಕಾಲ್ ಇರುತ್ತಲ್ವ, ಅದರಲ್ಲಿ ಹೋಗಿ ಬರೋದಿದೆಯಲ್ಲ, ಹೋಗಿ ಬರೋದೇ ಕಷ್ಟದ್ದು, ನೀವು ಅದನ್ನು ಸ್ಯಾಂಕ್ಷನ್ ಮಾಡಿಸ್ಕೊಳ್ಳೋದೇ ಕಷ್ಟದ್ದು. ತುಂಬ ವಿವೇಕ ಇರೋವಂಥವ್ರು ಇದ್ದಾಗ, ಅಂದರೆ ವಸುಂಧರಾ ಇದ್ದಾಗ, ಎಸ್ ಜಿ ಎಸ್ ಇದ್ದಾಗ, ಅಂಥವರೆಲ್ಲ ಇದ್ದಾಗ ಅವೆಲ್ಲ ತುಂಬ ಚಂದವಾಗಿ ನಡ್ಕೊಂಡು ಹೋಗಿದೆ ಅಂತ ಕಾಣುತ್ತೆ. ಬಹುಶಃ ಇವರು ಎಸ್ ಜಿ ಎಸ್ ಇದ್ದಾಗಲೇ ಮಾಡಿದ್ರು ಅಂತ ಕಾಣುತ್ತೆ. ಅವರೆಲ್ಲ ಕೆಲವರನ್ನ ಗುರುತಿಸಿ ಅವರೇ ಕರೆದು ನೀವು ಪುಸ್ತಕ ಮಳಿಗೆ ಮಾಡಿ, ನಿಮ್ಮ ಕೈಲಿ ಆಗುತ್ತೆ, ಇದು ಒಳ್ಳೇದು ಅಂತ ಹೇಳಿದ್ದು ಇದೆ. ಹಾಗೆ ಶಿವಮೊಗ್ಗದಲ್ಲೂ ಸುಂದರ್ ಅವ್ರಿಗೆ ಎಸ್ ಜಿ ಎಸ್ ಹೇಳಿದರು ಅಂತ ನನಗೆ ನೆನಪಿನಲ್ಲಿದೆ. ಇವರ ಪುಸ್ತಕ ಮಳಿಗೆಯನ್ನು ಮಾಡಿ ಎಷ್ಟೋ ಜನ ನಾವು ಅಂದ್ಕೊಳ್ತಿರ್ತೀವಲ್ವ, ಮಾಡಿದ್ರು ನಾಲ್ಕು ತಿಂಗಳು ನಡೆಸಿದ್ರು, ನಾಲ್ಕು ವರ್ಷ ನಡೆಸಿದ್ರು, ಮುಚ್ಚಿದ್ರು. ಆದರೆ ಇವರು ನಿರಂತರವಾಗಿ ಅದನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಮುಂದೂ ಅವ್ರು ನಡೆಸ್ಕೊಂಡು ಹೋಗೋದಕ್ಕೆ ಬೇಕಾಗಿರುವ ನೈತಿಕ ಬೆಂಬಲವನ್ನು ಈ ಪ್ರಶಸ್ತಿಗಳು ಅವ್ರಿಗೆ ಕೊಟ್ಟಿದೆ, ಈ ಎರಡೂ ಪ್ರಶಸ್ತಿಗಳು ಅಂತ ನಾನು ತಿಳ್ಕೊಂಡಿದ್ದೀನಿ. ಇವರಿಗೆ ನಾವು ಕೇವಲ ಒಂದು ಪ್ರೀತಿಯನ್ನು, ಒಂದು ಅಭಿಮಾನವನ್ನು ತೋರಿಸ್ಬಿಟ್ಟು ಇವತ್ತು ಚಪ್ಪಾಳೆ ತಟ್ಟೋದ್ರ ಮೂಲಕ ಮಾತ್ರ ಅದನ್ನು ನಾವು ತೋರಿಸ್ಬೇಕಾಗಿಲ್ಲ ಅಂತ ನನ್ಗನ್ಸುತ್ತೆ. ಇದನ್ನು ಬೇರೆ ಬೇರೆ ರೀತಿನಲ್ಲಿ ನಾವು ತೋರಿಸ್ಬೇಕು ಅಂತ ಅನಿಸುತ್ತೆ. ಅವರಿಬ್ಬರ ಕಾರ್ಯ ಚಟುವಟಿಕೆಗಳು ಇನ್ನೂ ವಿಸ್ತಾರ ಆಗೋದಕ್ಕೆ ಏನು ಬೇಕೋ ಹಾಗೆ ವಿಸ್ತಾರ ಆಗೋದಕ್ಕೆ ಬೇಕಾಗಿರುವ ಕೆಲಸವನ್ನು ನಾವು ಮಾಡಬೇಕು ಅಂತ ಅನಿಸುತ್ತೆ. ಅಂದರೆ ಅವ್ರಿಗೆ ಇನ್ನೂ ಹೆಚ್ಚು ಅದನ್ನು ವಿಸ್ತಾರಗೊಳಿಸೋದಕ್ಕೆ, ಇನ್ನೂ ಹೆಚ್ಚು ಪುಸ್ತಕಗಳನ್ನ ಅಲ್ಲಿ ಇಟ್ಕೊಳ್ಳೋದಕ್ಕೆ ಬೇಕಾಗಿರುವ ಬೇರೆ ಬೇರೆ ಬಗೆಯ ಬೆಂಬಲಗಳನ್ನು ನಾವು ಆ ಪುಸ್ತಕಗಳನ್ನು ಕೊಂಡ್ಕೊಳ್ಳೋದ್ರ ಮೂಲಕ ಅಥವಾ ಅವರು ನಾಳೆ ಪ್ರಕಾಶನ ಸಂಸ್ಥೆಯನ್ನು ಇನ್ನೂ ದೊಡ್ಡದು ಮಾಡಬೇಕು ಅನ್ನೋದಾದರೆ ಅದಕ್ಕೆ ನಮ್ಮ ಕೃತಿಗಳನ್ನು ಕೊಡೋದ್ರ ಮೂಲಕ, ಇಂಥದ್ರ ಮೂಲಕ ನಾವು ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೋದು ಅಂತ ನನಗೆ ಅನಿಸುತ್ತೆ. ನಾವು ಇವತ್ತು ಗೋಪಾಲಕೃಷ್ಣ ಅಡಿಗರಿಗೂ ನಂಜನಗೂಡು ತಿರುಮಲಾಂಬಾಗೂ ಖಂಡಿತವಾಗಿಯೂ ತುಂಬ ಸಂತೋಷ ಆಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಏಕೆಂದರೆ ಒಂದು ಪ್ರಶಸ್ತಿ ಅದಕ್ಕೆ ಯೋಗ್ಯರಾದವರಿಗೆ ಸಂದಾಗ ನಾವು ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅಂತ ಅಂತೀವಲ್ಲ, ಇವತ್ತು ಅವರ ಆತ್ಮಕ್ಕೆ ಯಾಕೆ ಅವರ ಚೈತನ್ಯಕ್ಕೆ ನಿಜವಾದ ಸಂತೋಷ ಆಗಿರುತ್ತೆ, ಶಾಂತಿ ಸಿಕ್ಕಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವರಿಬ್ಬರನ್ನು ಇನ್ನೊಂದು ಸಲ ನಾನು ಅಭಿನಂದಿಸಿ ಈ ಉರಿಯುವ ಬಿಸಿಲಿನಲ್ಲಿ ಇಲ್ಲಿ ಬಂದು ಕೂತಿರುವ ನಿಮ್ಮೆಲ್ಲರಿಗೂ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೀನಿ.